ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸ್ತ್ರೀವಾದದ ವಿವಿಧ ರೂಪಗಳು ಅಥವಾ ವಿವಿಧ ಅದರ ಸ್ತ್ರೀವಾದದ ವಿಧಗಳನ್ನು ತಿಳಿದುಕೊಳ್ಳುವ. ಸ್ತ್ರೀವಾದದ ವಿವಿಧ ರೂಪಗಳು ಅಥವಾ ದಾರಿಗಳು ಅಂದರೆ ಅಥವಾ ವಿಧಗಳು, ಅದರಲ್ಲಿ ಬೇರೆ ಬೇರೆ ಮೂರು ರೀತಿಯ ಸ್ತ್ರೀವಾದವನ್ನು ಕಾಣ್ಬೋದು. ಯಾವುದೆಲ್ಲ? ಉದಾರವಾದಿ ಸ್ತ್ರೀವಾದ, ಸಮಾಜವಾದಿ ಸ್ತ್ರೀವಾದ ಮತ್ತು ತೀವ್ರಗಾಮಿ ಸ್ತ್ರೀವಾದ. ಇವೆಲ್ಲವೂ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಸ್ತ್ರೀವಾದದ ವಿಧಗಳನ್ನು ವಿವರಿಸಿ ಅಂತ 8 ಮಾರ್ಕಿಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಅವರು ಸ್ತ್ರೀವಾದದ ವಿಧಗಳು ಅಂತ ಹೇಳಿದಾಗ ನಾವು ಉದಾರವಾದಿ ಸ್ತ್ರೀವಾದ, ಸಮಾಜವಾದಿ ಸ್ತ್ರೀವಾದ, ತೀವ್ರಗಾಮಿ ಸ್ತ್ರೀವಾದದ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಒಂದು ವೇಳೆ ಅವರು ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಅದನ್ನು ಸಪ್ರೇಟಾಗಿ ಮಾಡಿರುವಂಥದ್ದು, ಉದಾರವಾದಿ ಸ್ತ್ರೀವಾದವನ್ನು ವಿವರಿಸಿ, ಸಮಾಜವಾದಿ ಸ್ತ್ರೀವಾದವನ್ನು ವಿವರಿಸಿ, ತೀವ್ರಗಾಮಿ ಸ್ತ್ರೀವಾದವನ್ನು ವಿವರಿಸಿ ಅಂತ 8 ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆಗಳೆಲ್ಲ. ಆದ್ದರಿಂದ ಸ್ತ್ರೀವಾದದ ವಿವಿಧ ರೂಪಗಳು ಅಥವಾ ಸ್ತ್ರೀವಾದದ ವಿಧಗಳನ್ನು ನಾವು ಸರಿಯಾಗಿ ಕಲಿಯಬೇಕಾಗ್ತದೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಸ್ತ್ರೀಯರ ಪರವಾದ ಯಾವುದೇ ಒಂದು ಅವರ ಸ್ತ್ರೀಯರ ದಬ್ಬಾಳಿಕೆ ಇರ್ಬೋದು, ಅವರ ಶೋಷಣೆ, ಅವರು ತುಳಿತಕ್ಕೊಳಗಾಗಿರ್ತಾರೆ, ಇದನ್ನೆಲ್ಲ ಅಧ್ಯಯನ ಮಾಡುವುದು ಸ್ತ್ರೀವಾದಿಗಳು. ಸ್ತ್ರೀವಾದಿಗಳು ಯಾವ ಕಾರಣಕ್ಕಾಗಿ ಈ ರೀತಿಯ ಶೋಷಣೆ ಉಂಟಾಗ್ತಾ ಇದೆ, ಈ ರೀತಿಯ ತೊಂದರೆಗಳು ಬರ್ತಾ ಇದೆ ಅಂತ ಹೇಳಿ ಅದನ್ನು ಅವರು ತಿಳಿದುಕೊಳ್ಳುಗೋಸ್ಕರ ಈ ಉದಾರವಾದಿ ಸ್ತ್ರೀವಾದಿಗಳು, ಸಮಾಜವಾದಿ ಸ್ತ್ರೀವಾದಿಗಳು ಹಾಗೂ ತೀವ್ರಗಾಮಿ ಸ್ತ್ರೀವಾದಿಗಳು ಮೂರು ಪ್ರಕಾರದ ಸ್ತ್ರೀವಾದಿಗಳನ್ನು ಬಂದಿರುವಂಥದ್ದು, ಹುಟ್ಟಿಕೊಂಡಿರುವಂಥದ್ದು ಕಾಣ್ಬೋದಾಗಿದೆ. ಸ್ತ್ರೀಯರ ಪರಾಧೀನತೆ, ಅವರ ಶೋಷಣೆ, ದಬ್ಬಾಳಿಕೆ, ತುಳಿತಕ್ಕೆ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಕಾರಣಗಳನ್ನು ಹುಡುಕುವ ಪ್ರಯತ್ನದಲ್ಲಿ ಸ್ತ್ರೀವಾದಿಗಳು ಹುಟ್ಟಿಕೊಂಡಿರುವಂಥದ್ದು. ಅದರಲ್ಲಿ ಮೊದಲನೆಯದಾಗಿ ನಾವು ಈಗ ಉದಾರವಾದಿ ಸ್ತ್ರೀವಾದದ ಬಗ್ಗೆ ತಿಳಿದುಕೊಳ್ಳುವ. ಉದಾರವಾದಿ ಸ್ತ್ರೀವಾದಗಳ ವಿಚಾರಗಳು, ಅವರ ಟೀಕೆಗಳನ್ನು ಕೂಡ ತಿಳಿದುಕೊಳ್ಳುವ. ಉದಾರವಾದಿ ಸ್ತ್ರೀವಾದಿಗಳು. ಉದಾರವಾದಿ ಸ್ತ್ರೀ ಸಿದ್ಧಾಂತದಂತೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪ್ರತಿಭೆ ಸಾಮರ್ಥ್ಯಗಳನ್ನು ವೃದ್ಧಿಸಿಕೊಳ್ಳಲು, ಆಸಕ್ತಿ ಅಭಿರುಚಿಗಳನ್ನು ಕಾಯ್ದುಕೊಳ್ಳಲು ಹಾಗೂ ಬೆಳೆಸಿಕೊಳ್ಳಲು ಸ್ವತಂತ್ರನಿರಬೇಕು ಅಂತ ಹೇಳುವಂಥದ್ದು. ಉದಾರವಾದಿ ಸ್ತ್ರೀವಾದಿಯು ವಾದವು ಕ್ರಿಸ್ತ ಶಕ 16ರಿಂದ 17ನೇ ಶತಮಾನಗಳಲ್ಲಿ ವಿಕಾಸಗೊಂಡ ಉದಾರವಾದದ ಸಿದ್ಧಾಂತಗಳೊಂದಿಗೆ ಸೇರಿಕೊಂಡಿದೆ ಎನ್ನಬಹುದು.
ಉದಾರವಾದಿ ಸಿದ್ಧಾಂತದ ಆರಂಭವನ್ನು ಕ್ರಿಸ್ತ ಶಕ 1790 ಎಂದು ಗುರುತಿಸುವುದುಂಟು. ಇನ್ನು ಉದಾರವಾದ ಸ್ತ್ರೀವಾದ ಎಂದರೇನು ಅಂತ ಕೇಳಿರ್ಬೋದು, ಅಥವಾ ಉದಾರವಾದಿ ಸ್ತ್ರೀವಾದವನ್ನು ವಿವರಿಸಿ ಅಂತ ಹೇಳಿದಾಗ ನಾವು ಮೊದಲು ಅದರ ಅರ್ಥವನ್ನು ಬರಿತಾ ಹೋಗಬೇಕು. ಉದಾರವಾದಿ ಸ್ತ್ರೀವಾದಿಗಳೆಂದರೆ ಉದಾರವಾದದ ಸಿದ್ಧಾಂತದಂತೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಪ್ರತಿಭೆ ಸಾಮರ್ಥ್ಯಗಳನ್ನು ವೃದ್ಧಿಸಿಕೊಳ್ಳಲು ಹಾಗೂ ಆಸಕ್ತಿ ಅಭಿರುಚಿಗಳನ್ನು ಕಾಯ್ದುಕೊಳ್ಳಲು ಹಾಗೂ ಬೆಳೆಸಿಕೊಳ್ಳಲು ಸ್ವತಂತ್ರನಿರಬೇಕು. ವ್ಯಕ್ತಿಗಳ ಇಂತಹ ಹಕ್ಕನ್ನು ಸರಕಾರ ಸಂರಕ್ಷಿಸಬೇಕು. ಇಂತಹ ಹಕ್ಕು ಮಹಿಳೆಯರಿಗೂ ಅನ್ವಯಿಸುವಂತಿರಬೇಕಾದ್ದು ಅವಶ್ಯಕವೆಂಬ ವಿಚಾರವನ್ನು ಮುಂದುವರಿಸಿಕೊಂಡು ಉದಾರವಾದಿ ಸ್ತ್ರೀವಾದ ಬೆಳೆಯಿತು. ಉದಾರವಾದಿ ಸ್ತ್ರೀವಾದಿಗಳು ಸಮಾಜದ ವ್ಯವಸ್ಥೆಯ ಮೂಲಭೂತ ಸ್ವರೂಪಕ್ಕೆ ಅಪೇಕ್ಷಿಸದೇ ಇದ್ದರೂ ಎಲ್ಲ ಬಗೆಯ ಹಕ್ಕುಗಳನ್ನು ಹಾಗೂ ಅವಕಾಶಗಳು ಸ್ತ್ರೀಯರಿಗೂ ಸಮಾನವಾಗಿ ವಿಸ್ತಾರಗೊಂಡಿರಬೇಕೆಂಬ ವಿಷಯದ ಬಗ್ಗೆ ಪಟ್ಟು ಹಿಡಿದಿದ್ದಾರೆ. ಹೀಗೆ ಉದಾರವಾದಿ ಸಿದ್ಧಾಂತ ಎಂಬುದನ್ನು ನಾವು ತಿಳಿದಿರಬಹುದು. ಅಂದರೆ ಪಟ್ಟು ಹಿಡಿಯುವಂಥದ್ದು ಅಥವಾ ಅವರು ಅದರ ಬಗ್ಗೆ ಹೋರಾಡುವಂಥವರು ಉದಾರವಾದಿ ಸ್ತ್ರೀವಾದಿಗಳು. ಅವರು ತಮ್ಮ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಪ್ರತಿಭೆ ಸಾಮರ್ಥ್ಯಗಳನ್ನು ವೃದ್ಧಿಸಿಕೊಳ್ಳಬೇಕು, ಆಸಕ್ತಿ ಅಭಿರುಚಿಗಳನ್ನು ಕಾಯ್ದುಕೊಳ್ಳಲು ಬೆಳೆಸಿಕೊಳ್ಳಲು ಸ್ವತಂತ್ರರಿರಬೇಕು ಅಂತ ಉದಾರವಾದಿ ಸ್ತ್ರೀವಾದಿಗಳು ಹೇಳುವಂಥದ್ದು. ಇನ್ನು ಉದಾರವಾದಿ ಸ್ತ್ರೀವಾದದ ಮುಖ್ಯ ವಿಚಾರಗಳ ಬಗ್ಗೆ ನೋಡುವ. ಉದಾರವಾದಿ ಸ್ತ್ರೀವಾದಗಳ ಮುಖ್ಯ ವಿಚಾರಗಳನ್ನು ಅವರು ಈ ರೀತಿಯಾಗಿ ಪಾಯಿಂಟ್ಸ್ ಆಗಿ ಕೊಟ್ಟಿದ್ದಾರೆ. ನಾವು ಅದನ್ನು ಇನ್ನೂ ಚಿಕ್ಕದಾಗಿ ಒಮ್ಮೆ ಓದ್ಕೊಂಡು ಚಿಕ್ಕದಾಗಿ ಮಾಡ್ಕೊಂಡು ಹೋಗುವ. ಮೊದಲನೇದಾಗಿ ಉದಾರವಾದಿ ಸ್ತ್ರೀವಾದದ ಮುಖ್ಯ ವಿಚಾರಗಳು. ಉದಾರವಾದಿ ಸ್ತ್ರೀವಾದವು ಸ್ತ್ರೀ ಪುರುಷರ ಸಮಾನತೆಗಾಗಿ ಹೋರಾಡುತ್ತದೆ ಹಾಗೂ ಸ್ತ್ರೀಯರಿಗೂ ಸಮಾನ ಹಕ್ಕುಗಳ ಇರಬೇಕೆಂದು ಪ್ರತಿಪಾದಿಸುತ್ತದೆ. ಇವಾಗ ನಾವು ಸ್ತ್ರೀ ಪುರುಷರ ಸಮಾನತೆಗಾಗಿ ಹೋರಾಡುತ್ತದೆ ಅಂತ ಹಾಕ್ಬೋದು. ಉದಾರವಾದಿ ಸ್ತ್ರೀವಾದಿಗಳು ಸ್ತ್ರೀ ಪುರುಷರ ಸಮಾನತೆಗಾಗಿ ಹೋರಾಡ್ತದೆ, ಹಾಗೆ ಸ್ತ್ರೀಯರ ಸಮಾನ ಹಕ್ಕುಗಳಿರಬೇಕು ಅಂತ ಹೇಳುವಂಥ ಸಮಾನತೆಗಾಗಿ ಹೋರಾಟ ಅಂತ ನಾವು ಪಾಯಿಂಟ್ಸನ್ನು ಹಾಕ್ಬೋದು. ಸಮಾನತೆಗಾಗಿ ಹೋರಾಟ. ಎಲ್ಲ ಸ್ತ್ರೀಯರು ಲೈಂಗಿಕ ಸ್ವಾತಂತ್ರ್ಯವನ್ನು ಅಂದರೆ ಪ್ರಜನನದ ಬಗೆಗೆ ಸ್ವಾತಂತ್ರ್ಯ ಹೊಂದಿರಬೇಕೆಂದು ಅವರು ತಿಳಿಸುವಂಥದ್ದು. ಲೈಂಗಿಕ ಸ್ವಾತಂತ್ರ್ಯ ಅಂದರೆ ಎಲ್ಲ ಸ್ತ್ರೀಯರಿಗೂ ಕೂಡ ಲೈಂಗಿಕ ಸ್ವಾತಂತ್ರ್ಯ ಇದೆ. ತಮ್ಮದೇ ಆದ ಇಷ್ಟದ ಪ್ರಕಾರ ಅವರು ಮಕ್ಕಳನ್ನು ಹೊರುವ ಹೆರುವ ಕೆಲಸವನ್ನು ಮಾಡಿಕೊಳ್ಬೋದು. ಅವರಿಗೂ ಕೂಡ ಸಂಪೂರ್ಣವಾಗಿ ಸ್ವಾತಂತ್ರ್ಯವಿದೆ ಅಂತ ಹೇಳುವಂಥದ್ದು. ಮೂರನೇ, ಕುಟುಂಬವನ್ನು ಒಂದು ಪ್ರಮುಖ ಸಾಮಾಜಿಕ ಸಂಸ್ಥೆ ಎಂಬುದಾಗಿ ಪರಿಗಣಿಸುವ ಈ ಸಿದ್ಧಾಂತವು ಮನೆಗೆಲಸಗಳಲ್ಲಿ ಪುರುಷರು ಕೂಡ ಸಮಾನ ಜವಾಬ್ದಾರಿ ನಿರ್ವಹಿಸಬೇಕೆಂದು ಹೇಳುತ್ತದೆ. ಅಂದರೆ ಮನೆಯ ಕೆಲಸಗಳು ಕೇವಲ ಮಹಿಳೆಯರಿಗೆ ಮಾತ್ರ ಸೀಮಿತವಾಗಿದೆ ಅಂತ ಎಷ್ಟೋ ಕಡೆಗಳಲ್ಲಿ ಭಾವಿಸಿದ್ದಾರೆ. ಮಹಿಳೆಯರು ಮಾತ್ರ ಮನೆ ಕೆಲಸವನ್ನು ಮಾಡಬೇಕು, ಪುರುಷರು ಮಾಡುವ ಹಾಗಿಲ್ಲ. ಹಾಗೆಯೇ ಹೊರಗೆ ದುಡಿದರೂ ಕೂಡ ಮಹಿಳೆ ಮನೆಯಲ್ಲಿ ಬಂದು ಮನೆ ಕೆಲಸ ಎಲ್ಲ ಅವಳೇ ಮಾಡುವಂಥದ್ದು. ಆದರೆ ಇಲ್ಲಿ ಹೇಳುವ ಪ್ರಕಾರ ಉದಾರವಾದಿ ಸ್ತ್ರೀವಾದಗಳು ಏನು ಹೇಳ್ತದೆ ಅಂದರೆ, ಕುಟುಂಬದ ಕೆಲಸ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಸಮಾನವಾಗಿ ಹಂಚಿಕೊಂಡು ಸಮಾನ ಜವಾಬ್ದಾರಿಯಿಂದ ನಡೆಸಿಕೊಂಡು ಹೋಗಬೇಕು. ದುಡಿಯುವ ಸ್ತ್ರೀಯರಿಗೆ ಪ್ರಸೂತಿಕಾ ಸೌಲಭ್ಯ ನೀಡಬೇಕು. ಮಕ್ಕಳನ್ನು ಹೊಂದಿರುವ ಸ್ತ್ರೀ ದುಡಿಮೆಗಾರರಿಗೆ ಅವರ ದುಡಿತದ ಸಮಯದಲ್ಲಿ ಅವರ ಮಕ್ಕಳನ್ನು ನೋಡಿಕೊಳ್ಳುವ ವ್ಯವಸ್ಥೆಯನ್ನು ಕೂಡ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್, ಸ್ತ್ರೀಯರು ತಮ್ಮ ಸ್ಥಿತಿ ಹಾಗೂ ಸ್ಥಾನಮಾನಗಳನ್ನು ತಾವೇ ಉತ್ತಮಪಡಿಸಿಕೊಳ್ಳಬೇಕೆಂದು ಒತ್ತಿ ಹೇಳುತ್ತದೆ. ಪುರುಷರು ಮಾಡುವಂತಹ ವೃತ್ತಿಗಳನ್ನೆಲ್ಲ, ಯಾವುದೆಲ್ಲ ಪುರುಷರು ಮಾಡ್ತಾರೆ, ಬ್ಯಾಂಕಿಂಗ್ ಆಗಿರ್ಬೋದು, ಕಾನೂನು ಆಗಿರ್ಬೋದು, ವ್ಯಾಪಾರ ವ್ಯವಹಾರ ಎಲ್ಲ ಕೂಡ ಸ್ತ್ರೀಯರು ಕೂಡ ಕೈಗೆತ್ತಿಕೊಳ್ಬೋದು. ನೆಕ್ಸ್ಟ್ ಪಾಯಿಂಟ್, ಸಾಮಾಜಿಕ ವ್ಯವಸ್ಥೆಯಲ್ಲಿದ್ದುಕೊಂಡೇ ಕುಟುಂಬ ಹಾಗೂ ಉದ್ಯೋಗಗಳೆರಡನ್ನೂ ಹೊಂದಿಸಿಕೊಂಡು ಲಿಂಗ ಸಮಾನತೆ ಸಾಧಿಸಬೇಕೆಂದು ಸ್ತ್ರೀಯರಿಗೆ ತಿಳಿಸುವಂಥದ್ದು. ಒಂದು ಸಮಾಜದಲ್ಲಿಯೇ ಇದ್ದುಕೊಂಡು ಕುಟುಂಬ ಮತ್ತು ಉದ್ಯೋಗ ಎರಡನ್ನೂ ಕೂಡ ನಿಭಾಯಿಸುವಂಥದ್ದು ಅಂತ. ವ್ಯಕ್ತಿಗಳ ಹಕ್ಕುಗಳಲ್ಲಿ ಪೂರ್ಣ ಭರವಸೆ ಇರಿಸಿರುವ ಈ ಸಿದ್ಧಾಂತವು ತಮ್ಮ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಸ್ತ್ರೀಯರೆಲ್ಲರೂ ಒಟ್ಟುಗೂಡಿ ಆದರೆ ಪ್ರತ್ಯೇಕ ನೆಲೆಯಲ್ಲಿ ದುಡಿಯಬೇಕೆಂಬ ವಿಚಾರವನ್ನು ಅಷ್ಟಾಗಿ ಬೆಂಬಲಿಸುವುದಿಲ್ಲ. ಏಕೆಂದರೆ ಎಲ್ಲಿಯವರೆಗೆ ಸಮಾಜದಲ್ಲಿ ಕಾನೂನಾತ್ಮಕ ಸಾಂಸ್ಕೃತಿಕ ಅಡೆತಡೆಗಳು ನಿರ್ಮೂಲನಗೊಂಡಿರುತ್ತದೆಯೋ ಅಲ್ಲಿಯವರೆಗೆ ವ್ಯಕ್ತಿಗಳು, ಸ್ತ್ರೀ ಪುರುಷರು ತಮ್ಮದೇ ಆದ ಸಾಧನೆ ಮಾಡಲು, ತಮ್ಮನ್ನು ತಾವು ಸುಧಾರಿಸಿಕೊಳ್ಳಲು ಸಾಧ್ಯವಾಗುವುದು. ಇದು ಉದಾರವಾದಿ ಸ್ತ್ರೀವಾದದ ನಂಬಿಕೆ. ಅವರೆಂತ ಹೇಳ್ತಾರೆ, ಉದಾರವಾದಿ ಸ್ತ್ರೀವಾದಿಗಳು ಹೇಳುವಂಥದ್ದು ಹಿತಾಸಕ್ತಿ, ತಮ್ಮ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಸ್ತ್ರೀಯರೆಲ್ಲವೂ ಒಟ್ಟುಗೂಡುವಂಥದ್ದು, ಎಲ್ಲ ಒಟ್ಟುಗೂಡಿ ತಮಗೆ ಬೇಕಾದನ್ನು ತಾವು ಮಾಡುವಂಥದ್ದು. ನೆಕ್ಸ್ಟ್ ಪಾಯಿಂಟ್, ವ್ಯಕ್ತಿ ಸ್ವಾತಂತ್ರ್ಯ ಉದಾರವಾದದ ಗುರಿ. ವ್ಯಕ್ತಿ ಸ್ವಾತಂತ್ರ್ಯ ಇರಬೇಕು, ಯಾವುದೇ ಒಂದು ವಿಷಯ ಆಗಿರ್ಬೋದು, ಎಲ್ಲರಿಗೂ ಕೂಡ ಸಮಾನ ಅವಕಾಶ, ಸಮಾನ ಸ್ವಾತಂತ್ರ್ಯ ಇದ್ದ ರೀತಿಯಲ್ಲಿ ಅವರು ಹೇಳುವಂಥದ್ದು ವ್ಯಕ್ತಿ ಸ್ವಾತಂತ್ರ್ಯ ಬೇಕು ಅಂತ ಹೇಳುವಂಥದ್ದು. ಒಂದು ವೈಚಾರಿಕತೆ ವಿವೇಚನೆಯ ಆಧಾರದ ಮೇಲೆ ಸಮಾಜವು ರೂಪಿತಗೊಳ್ಳಬೇಕು. ಹುಟ್ಟು ಎಂಬುದು ಅಪ್ರಸ್ತುತ ಎಂದು ಉದಾರವಾದಿ ಚಿಂತಕರು ಭಾವಿಸುತ್ತಾರೆ. ಹುಟ್ಟಿದ ವ್ಯಕ್ತಿ ಹೆಣ್ಣಿರಲಿ ಅಥವಾ ಗಂಡಿರಲಿ, ಆ ವ್ಯಕ್ತಿಯ ಸ್ವಾತಂತ್ರ್ಯಕ್ಕೆ ಸಮಾನ ಅವಕಾಶ ಇರಬೇಕು. ಹೆಣ್ಣು ಗಂಡು ಅಂತ ಭೇದ ಭಾವ ಇಲ್ಲ, ಎಲ್ಲರಿಗೂ ಸಮಾನವಾದ ಅವಕಾಶ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಣ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಸಮಾನ ಅವಕಾಶ ಬೇಕು. ಮತದಾನದ ಹಕ್ಕು ಮಹಿಳೆಯರಲ್ಲಿ ವೈಚಾರಿಕತೆ ಬೆಳೆಸುವುದಕ್ಕೆ ವಿಶೇಷ ಆದ್ಯತೆಯನ್ನು ಕೂಡ ನೀಡ್ತದೆ. ಲಿಂಗ ಸಮಾನತೆಗೆ ಅಡ್ಡಿ ಬರುವ ಯಾವುದೇ ಕಾಯ್ದೆ, ಕಾನೂನು ಇಲ್ಲವೇ ಸಂಪ್ರದಾಯದ ಕಟ್ಟುಪಾಡುಗಳನ್ನು ತೊಡೆದು ಹಾಕಬೇಕೆಂದು ಉದಾರವಾದಿ ಸ್ತ್ರೀವಾದಿಗಳು ತಿಳಿಸುತ್ತಾರೆ. ಯಾವುದೇ ಸಮಾನತೆ, ಎಲ್ಲರಿಗೂ ಸಮಾನತೆ ಕೊಡಬೇಕು. ಎಲ್ಲಿಯಾದರೂ ಸಮಾನತೆಗೆ ಅಡ್ಡಿ ಬರುವಂತಹ ಕಾನೂನು ಇರ್ಬೋದು, ಕಾಯ್ದೆ ಇರ್ಬೋದು, ಸಂಪ್ರದಾಯ ಕಟ್ಟುಪಾಡುಗಳು ಎಲ್ಲವನ್ನು ಕೂಡ ತೆಗೆದು ಹಾಕಬೇಕು ಅಂತ ಉದಾರವಾದಿ ಸ್ತ್ರೀವಾದಿಗಳು ಹೇಳುವಂಥದ್ದು. ಎಲ್ಲರಿಗೂ ಸಮಾನವಾದ ಹಕ್ಕು, ಅಲ್ಲಿ ಕಾನೂನು ಕಟ್ಟಳೆ ಯಾವುದು ಬರುವುದಿಲ್ಲ, ಕಾಯ್ದೆ ಬರುವುದಿಲ್ಲ, ಯಾವುದು ಸಂಪ್ರದಾಯ ಎಲ್ಲ ಬರುವುದಿಲ್ಲ ಅಂತ ಉದಾರವಾದಿ ಸಮಾಜವಾದಿಗಳು ಹೇಳುವಂಥ, ಉದಾರವಾದಿ ಸ್ತ್ರೀವಾದಿಗಳು ಹೇಳುವಂಥದ್ದು. ಒಟ್ಟಿನಲ್ಲಿ ಉದಾರವಾದಿ ಸ್ತ್ರೀವಾದವು ವ್ಯಕ್ತಿ ಕೇಂದ್ರಿತವಾಗಿದ್ದು ಸ್ತ್ರೀಯರ ಸಮಾನತೆ ಮತ್ತು ಸಮಾನ ಸಾಮರ್ಥ್ಯಗಳ ಬಗ್ಗೆ ಒತ್ತು ನೀಡುವಂಥದ್ದು. ಮಹಿಳೆಯರು ಸಹಜವಾಗಿ ಮೇಲು ಅಥವಾ ಕೀಳು ಎಂಬ ಸಿದ್ಧಾಂತವನ್ನು ಅವರು ಒಪ್ಪುವಂತಿದ್ದಿಲ್ಲ. ಯಾರು? ಉದಾರವಾದಿ ಸ್ತ್ರೀವಾದಿಗಳು. ಸ್ತ್ರೀ ಮತ್ತು ಪುರುಷರ ನಡುವೆ ಯಾವುದೇ ತಾರತಮ್ಯ ಇಲ್ಲ, ಅವನು ಮೇಲು ಇವನು ಮೇಲು ಎಂಬ ತಾರತಮ್ಯವೂ ಇಲ್ಲ, ಮೇಲು ಕೀಳೆಂಬ ಸಿದ್ಧಾಂತವನ್ನು ಅವರು ಒಪ್ಪುವುದಿಲ್ಲ. ಇನ್ನು ಇಷ್ಟೆಲ್ಲ ಆದಮೇಲೆ ಉದಾರವಾದಿ ಸ್ತ್ರೀವಾದದಲ್ಲಿ ಕೂಡ ಕೆಲವೊಂದು ಟೀಕೆಗಳನ್ನೆಲ್ಲ ಕಾಣ್ಬೋದು. ಏನಿದು ಟೀಕೆಗಳು ಅಂದರೆ ಕೆಲವು ವಿರೋಧಗಳು. ಉದಾರವಾದಿ ಸ್ತ್ರೀವಾದದ ಕುರಿತಂತೆ ಮಹಿಳಾವಾದಿ ಹೋರಾಟಗಾರರು ಹಲವಾರು ಟೀಕೆಗಳನ್ನು ಕೂಡ ಮಾಡಿದ್ದಾರೆ. ಉದಾರವಾದಿ ಸ್ತ್ರೀವಾದಿಗಳು ಸಮಾನತೆ ಬೇಕು, ಅವರಿಗೆ ಎಲ್ಲ ರೀತಿಯ ಒಂದು ಅವಕಾಶ ಬೇಕು, ಅವರನ್ನು ಮೇಲು ಕೀಳು ನೋಡ್ಕೊಳ್ಬಾರ್ದು, ಅವರೊಂದೇ ಥರ ಸಮಾನ ನೋಡ್ಕೊಳ್ಬೇಕು, ಉದ್ಯೋಗ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಒಂದೇ ರೀತಿಯ ಅವಕಾಶವನ್ನು ನೀಡಬೇಕು, ಲೈಂಗಿಕ ಸ್ವಾತಂತ್ರ್ಯ ನೀಡಬೇಕು, ವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಬೇಕು ಅಂತ ಎಲ್ಲ ಕೂಡ ಉದಾರವಾದಿ ಸ್ತ್ರೀವಾದಿಗಳು ಹೇಳಿದ್ದಾರೆ. ಆದರೆ ನಂತರ ಮಹಿಳಾವಾದಿ ಹೋರಾಟಗಾರರಿದ್ದಾರಲ್ಲ, ಉದಾರವಾದಿ ಸ್ತ್ರೀವಾದಿಗಳು ಮಾಡಿದಂತಹ ಕೆಲವೊಂದು ವಿಚಾರಗಳಲ್ಲಿ ಟೀಕೆಯನ್ನು ಹೇಳಿದ್ದಾರೆ. ಟೀಕೆಯನ್ನು ಹೇಳುವಂಥದ್ದು ಅಂದರೆ ಕೆಲವೊಂದು ವಿಚಾರಗಳನ್ನು ಇಷ್ಟಪಡದೇ ಇರುವಂಥದ್ದು. ಆ ಟೀಕೆಗಳು ಏನು ಅಂದರೆ, ಲಿಂಗ ಅಸಮಾನತೆಗಳನ್ನು ಹೋಗಲಾಡಿಸಬೇಕೆಂದು ಹೇಳುವ ಉದಾರವಾದಿ ಸ್ತ್ರೀವಾದವು ಸ್ತ್ರೀ ಪುರುಷರ ನಡುವಿನ ವ್ಯತ್ಯಾಸಗಳನ್ನು ಒಪ್ಪಿಕೊಳ್ಳುತ್ತದೆ. ಅವರ ಟೀಕೆ ಅಂದರೆ ಅವರು ಹೇಳ್ತಾರೆ, ಮಹಿಳಾ ಹೋರಾಟಗಾರರು, ಉದಾರವಾದಿ ಸ್ತ್ರೀವಾದಿಗಳು ಲಿಂಗ ಸಮಾನತೆ ಇರಬೇಕು, ಗಂಡು ಹೆಣ್ಣು ಎಂದು ಭೇದ ಭಾವ ಮಾಡಬಾರ್ದು, ಸ್ತ್ರೀ ಮತ್ತು ಪುರುಷರು ಎಲ್ಲರೂ ಸಮಾನ ಅಂತ ಹೇಳ್ತಾರೆ. ಆದರೂ ಅವರು ಸ್ತ್ರೀ ಪುರುಷರ ನಡುವಿನ ವ್ಯತ್ಯಾಸವನ್ನು ಒಪ್ಪಿಕೊಳ್ತಾರೆ. ಯಾಕೆ ಒಪ್ಪಿಕೊಳ್ಬೇಕು ಅವರು? ಅಷ್ಟೆಲ್ಲ ಸಮಾನತೆಯನ್ನು ಹೇಳ್ತಾ ಇದ್ದಾರೆ, ಒಪ್ಪಿಕೊಳ್ಬಾರ್ದು, ಒಪ್ಪಿಕೊಳ್ತಾ ಇದ್ದಾರೆ ಅವರು ಅಂತ ಹೇಳುವಂಥದ್ದು. ಲಿಂಗಾಧಾರಿತ ಸಂಬಂಧಗಳಿಗೆ ಸೂಕ್ತ ಕಾರಣಗಳನ್ನು ಹುಡುಕುವುದಿಲ್ಲ, ಮುಂಜಾಗರೂಕ ಸುಧಾರಣೆಗಳನ್ನು ಅಳವಡಿಸಿಕೊಳ್ಳಲು ಸಲಹೆಯನ್ನು ನೀಡ್ತದೆ. ಸಿದ್ಧಾಂತ ಮಹಿಳೆಯರ ಅಧೀನಕ್ಕೆ ಪರಾಧೀನಕ್ಕೆ ಕಾರಣವಾದ ಲೈಂಗಿಕ ಒಪ್ಪಂದವನ್ನು ನಿರ್ಲಕ್ಷಿಸಿದೆ ಎಂಬುದು ಅವರ ಇನ್ನೊಂದು ಟೀಕೆ. ಸ್ತ್ರೀ ಪುರುಷರ ನಡುವಿನ ವೈಯಕ್ತಿಕ ಅಸಮಾನತೆಗೆ ಕಾರಣವಾದ ವ್ಯವಸ್ಥಿತ ಸಾಮಾಜಿಕ ಸಾಂಸ್ಥಿಕ ಪಕ್ಷಪಾತವನ್ನು ಕೂಡ ಈ ಸಿದ್ಧಾಂತ ನಿರ್ಲಕ್ಷಿಸ್ತದೆ. ಇನ್ನು ಸ್ತ್ರೀ ಪುರುಷರ ನಡುವೆ ಪ್ರಕಟವಾಗಿ ತಾರತಮ್ಯ ತೋರುವಂತಹ ಸಂದರ್ಭದಲ್ಲಿ ಕೂಡ ಸ್ತ್ರೀ ಸಿದ್ಧಾಂತ ಏನನ್ನೂ ಕೂಡ ಹೇಳುವುದಿಲ್ಲ ಅಂತ ಹೇಳುವಂಥದ್ದು. ಇನ್ನು ಸಾಮಾಜಿಕ ಸಂರಚನೆಯ ಅನನ್ಯ ಅಂಶಗಳನ್ನು ವ್ಯವಸ್ಥಿತವಾಗಿ ಚರ್ಚಿಸುವುದನ್ನು ಹಾಗೂ ವಿಮರ್ಶಿಸುವುದನ್ನು ಬಿಟ್ಟು ವೈಯಕ್ತಿಕ ಶ್ರಮ ಮತ್ತು ಸರ್ಕಾರದ ಮಧ್ಯಸ್ಥಿಕೆ ಮುಖಾಂತರ ಸ್ತ್ರೀಯರಿಗೆ ಅನ್ಯಾಯವಾಗುವಂತಹ ಸಾಮಾಜಿಕ ಅಡೆತಡೆಗಳನ್ನು ತೊಡೆದು ಹಾಕಬಹುದೆಂದು ಅದು ನಂಬುತ್ತದೆ. ಆದರೆ ಇಂತಹ ಅನ್ಯಾಯ ಹಿಂದೆ ಎಷ್ಟೋ ಬಾರಿ ಸಾಮಾಜಿಕ ಸಾಂಸ್ಥಿಕ ವ್ಯವಸ್ಥೆ ಇರುತ್ತದೆ ಎಂಬುದನ್ನು ಕಂಡುಕೊಳ್ಳಲಾರದಾಗಿದೆ. ಉದಾರವಾದಿ ಸ್ತ್ರೀವಾದದ ಕೇಂದ್ರವಾಗಿರುವ ಖಾಸಗಿ ಮತ್ತು ಸಾರ್ವಜನಿಕ ಬದುಕಿನ ನಡುವೆ ಇರುವ ವಿಭಜನೆಯ ಗೆರೆಯನ್ನು ಆಧರಿಸಿ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣವಾಗಬೇಕೆಂಬ ವಾದವನ್ನು ಈ ಸಿದ್ಧಾಂತದ ವಿಮರ್ಶಕರು ಟೀಕಿಸಿದ್ದಾರೆ.
ಇದು ಉದಾರವಾದಿ ಸ್ತ್ರೀವಾದದ ಬಗ್ಗೆ ಹೇಳಿರುವಂಥ ಟೀಕೆಗಳು. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಮಾಜವಾದ ಸ್ತ್ರೀವಾದಗಳನ್ನು ತಿಳಿಸ್ತೇನೆ. ಇದಿಷ್ಟು ಉದಾರವಾದಿ ಸ್ತ್ರೀವಾದಗಳು. ಉದಾರವಾದಿ ಸ್ತ್ರೀವಾದಗಳನ್ನು ವಿವರಿಸಿ ಅಂತ ಹೇಳಿದಾಗ ನಾವು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರೀಬೇಕಾಗ್ತದೆ. ಸಮಾನತೆ ಅವಶ್ಯಕವಾಗಿದೆ, ಶಿಕ್ಷಣ ಕ್ಷೇತ್ರ, ಉದ್ಯೋಗ ಸಮ ಅವಕಾಶವನ್ನು ಕೊಡಬೇಕು, ವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಡಬೇಕು, ಅದೆಲ್ಲ ಪಾಯಿಂಟ್ಸನ್ನು ಹಾಕಬೇಕು. ಅಷ್ಟೇ ಅಲ್ಲದೆ ಉದಾರವಾದಿ ಸ್ತ್ರೀವಾದದ ಬಗ್ಗೆ ಇರುವಂಥ ಟೀಕೆಯನ್ನು ಕೂಡ ಬರೀಬೇಕಾಗ್ತದೆ. ಧನ್ಯವಾದಗಳು ಸ್ನೇಹಿತರೇ.